Hello guys, welcome back ಮಗ. ಅಫಿಷಿಯಲ್ ಆಗಿ ಐಪಿಎಲ್ ಮಿನಿ ಆಕ್ಷನ್ ಫೈನಲ್ ಲಿಸ್ಟ್ ನ ರಿಲೀಸ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಈ ಲಿಸ್ಟ್ ಅಲ್ಲಿ ಬಂದು 1350 ಜನ ರಿಜಿಸ್ಟ್ರೇಷನ್ ಆಗಿದ್ದಾರೆ. ಅದರಲ್ಲಿ ಟಿಕ್ ಮಾರ್ಕ್ ಹಾಕಿ ಕೇವಲ 350 ಜನ ಮಾತ್ರ ಆಕ್ಷನ್ ಅಲ್ಲಿ ಪಾಲ್ಗೊಳ್ತಿದ್ದಾರೆ ಅಂತಾನೆ ಹೇಳ್ಬೋದು. ಈ ಆಕ್ಷನ್ ಬಂದು ಇದೇ ತಿಂಗಳ 14ನೇ ತಾರೀಕು ಮತ್ತೆ ಮಧ್ಯಾಹ್ನ 2:30ಕ್ಕೆ ಸ್ಟಾರ್ ಸ್ಪೋರ್ಟ್ಸ್ ನೆಟ್ವರ್ಕ್ ಅವರು ಹೋಸ್ಟ್ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು ಮಗ. ಇಲ್ಲಿ ಟೋಟಲ್ ಆಗಿ ಈ ಸ್ಲಾಟ್ ಐಪಿಎಲ್ ಟೀಮ್ ಇಷ್ಟು ಕೇವಲ ಬೇಕಾಗಿರೋ ಸ್ಲಾಟ್ ಬಂದು 72 ಅಷ್ಟೇ. ಅದರಲ್ಲಿ ಓವರ್ಸೀಸ್ ಸ್ಲಾಟ್ಗಳೇ 31 ಇದಾವೆ. ಇನ್ನು ನನ್ನ ಪ್ರಕಾರ ಈ ಆಕ್ಷನ್ ಅಲ್ಲಿ ಓವರ್ಸೀಸ್ ಪ್ಲೇಯರ್ಸ್ ಗಳಿಗೆ ತುಂಬಾ ಬೇಡಿಕೆ ಇದೆ ಅಂತಾನೆ ಹೇಳ್ಬೋದು. ಹ್ಯೂಜ್ ಅಮೌಂಟ್ಗೆ ಹೋಗೋದು ಪಕ್ಕ ಈ ಓವರ್ಸೀಸ್ ಪ್ಲೇಯರ್ಸ್ ಅಂತಾನೆ ನಾನು ಅನ್ಕೊಂತಾ ಇದೀನಿ ಮಗ ಪರ್ಸನಲ್ ಆಗಿ. ಇನ್ನು ಇದರಲ್ಲಿ ಇಂಡಿಯನ್ ಕ್ಯಾಪ್ ಪ್ಲೇಯರ್ಸ್ ಬಂದು 16 ಜನ ಇದ್ದಾರೆ. ಓವರ್ಸೀಸ್ ಕ್ಯಾಪ್ ಪ್ಲೇಯರ್ಸ್ ಬಂದು 96 ಜನ ಇದ್ದಾರೆ. ಇದೇನಪ್ಪ 96 ಪ್ಲೇಯರ್ಸ್ ಬರೀ ಓವರ್ಸೀಸ್ ಪ್ಲೇಯರ್ಸ್ ಇದ್ದಾರೆ, ಅನ್ ಕ್ಯಾಪ್ ಪ್ಲೇಯರ್ಸ್ ಅಂತಂದ್ರೆ ಏನ್ ಹೇಳ್ತೀರಾ? ಮತ್ತೆ ಇಂಡಿಯನ್ ಪ್ಲೇಯರ್ಸ್ ಇರೋಷ್ಟು 16 ಜನ ಏನಿದ್ದಾರೆ ಕ್ಯಾಪ್ ಪ್ಲೇಯರ್ಸ್ ಅಂದ್ರೆ ಈ ಉಮೇಶ್ ಯಾದವ್ ಅವ್ರು ಇವ್ರು ಇರ್ತಾರಲ್ವಾ, ಅಂತ ಪುಡಾಂಗ್ ಪ್ಲೇಯರ್ಸ್ ಗಳೇನಲ್ಲ. ಅದರಿಂದ ನಾನು ಹೇಳ್ತಾ ಇದ್ದೀನಿ ಗುರು, ಓವರ್ಸೀಸ್ ಪ್ಲೇಯರ್ಸ್ಗೆ ತುಂಬಾ ತುಂಬಾ ಈಸಿ ಆಕ್ಷನ್ ಅಲ್ಲಿ ತುಂಬಾ ಡಿಮ್ಯಾಂಡ್ ಇರುತ್ತೆ ಅಂತಾನೆ ಹೇಳ್ತಿದ್ದೀನಿ. ಆಮೇಲೆ ಓವರ್ಸೀಸ್ ಪ್ಲೇಯರ್ಸ್ ಆಲ್ಮೋಸ್ಟ್ ಜಾಸ್ತಿ ಹ್ಯೂಜ್ ಅಮೌಂಟ್ಗೆ ಹೋಗ್ತಾರೆ ಅಂತ ನನ್ನ ಪ್ರಕಾರ ಅನ್ಕೊಂಡಿದ್ದೀನಿ ಗುರು ನಾನಂತೂ. ಇನ್ನ ಇಂಡಿಯನ್ ಅನ್ಕ್ಯಾಪ್ ಪ್ಲೇಯರ್ಸ್ 224 ಜನ ಇದ್ದಾರೆ. ಮತ್ತೆ ಓವರ್ಸೀಸ್ ಅನ್ಕ್ಯಾಪ್ ಪ್ಲೇಯರ್ಸ್ ಬಂದು 14 ಜನ ಇದ್ದಾರೆ. ಇನ್ನ ಇದರಲ್ಲಿ 2 ಕ್ರೋರ್ಸ್ಗೆ ಡಿಮ್ಯಾಂಡ್ ಮಾಡಿರೋಂಥ ಪ್ಲೇಯರ್ಸ್ಗಳು ಟೋಟಲ್ ಆಗಿ 40 ಜನ ಇದ್ದಾರೆ. 1.5 ಕೋಟಿಗೆ ಡಿಮ್ಯಾಂಡ್ ಮಾಡಿರೋಂಥ ಪ್ಲೇಯರ್ಸ್ ಒಂಬತ್ತು ಜನ ಇದ್ದಾರೆ. ಇನ್ನ 1.2 ಕ್ರೋರ್ಗೆ ಡಿಮ್ಯಾಂಡ್ ಮಾಡಿರೋಂಥ ಪ್ಲೇಯರ್ಸ್ ನಾಲ್ಕು ಜನ ಇದ್ದಾರೆ. ಇನ್ನು 1 ಕೋಟಿಗೆ ಡಿಮ್ಯಾಂಡ್ ಮಾಡಿರೋಂಥ ಪ್ಲೇಯರ್ಸ್ ಬಂದು 17 ಜನ ಇದ್ದಾರೆ. ಇನ್ನು 75 ಲಕ್ಷಕ್ಕೆ ಡಿಮ್ಯಾಂಡ್ ಮಾಡಿರೋಂಥ ಪ್ಲೇಯರ್ಸ್ 42 ಜನ ಇದ್ದಾರೆ. 50 ಲಕ್ಷಕ್ಕೆ ಡಿಮ್ಯಾಂಡ್ ಮಾಡಿರೋಂಥ ಪ್ಲೇಯರ್ಸ್ ಬಂದು ನಾಲ್ಕು ಜನ ಇದ್ದಾರೆ. ಇನ್ನು 40 ಲಕ್ಷಕ್ಕೆ ಡಿಮ್ಯಾಂಡ್ ಮಾಡಿರೋಂಥ ಪ್ಲೇಯರ್ಸ್ ಬಂದು 227 ಜನ. ಅಂದ್ರೆ 227 ಜನ ಇಂಡಿಯನ್ ಅನ್ಕ್ಯಾಪ್ ಪ್ಲೇಯರ್ಸ್ಗಳು ಈಗ ಈಗ ಕ್ರಿಕೆಟ್ಗೆ ಪದಾರ್ಪಣೆ ಮಾಡ್ತಿರೋಂಥ ಪ್ಲೇಯರ್ಸ್ಗಳು ಇರ್ತಾರೆ ಅಂತ ನಾನು ಅನ್ಕೊಂತಿದ್ದೀನಿ. ಟೋಟಲ್ ಆಗಿ ಈ ಆಕ್ಷನ್ ಬಂದು ಕೆಲವು ಕೆಲವು ಫ್ರಾಂಚೈಸಿಗಳಿಗೆ ತುಂಬಾ ಕ್ರೂಷಿಯಲ್ ಆಗಿರುತ್ತೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಕಳೆದ ಐಪಿಎಲ್ ಅಲ್ಲಿ 2025ರ ಐಪಿಎಲ್ ಅಲ್ಲಿ ಯಾವ ತರ ಕಳಪೆ ಪ್ರದರ್ಶನ ನೀಡಿದ್ರು ಕೆಲವೊಂದು ಟೀಮ್ಗಳು, ಈ ಈ ಮಿನಿ ಆಕ್ಷನ್ ಅಲ್ಲಿ ತುಂಬಾ ಬಲಿಷ್ಠವಾಗಿ ಪ್ಲೇಯರ್ಸ್ ನ ತಗೋಬೇಕು ಮತ್ತೆ ಸ್ಟ್ರಾಂಗ್ ಆಗಿರೋ ಟೀಮ್ ನ ಕಟ್ಟಬೇಕಂತ ಕೆಲವು ಫ್ರಾಂಚೈಸಿಗಳು ತುಂಬಾ ದೃಢ ನಿರ್ಧಾರ ಮಾಡಿ ಅದರಿಂದ ಒಳ್ಳೆ ಟೀಮ್ ಕಟ್ಟಬೇಕಂತ ಯೋಚನೆ ಮಾಡ್ತಿದ್ದಾರೆ. ಓಕೆ ಗೈಸ್, ಈ ವಿಡಿಯೋನಾದ್ರೂ ನಿಮ್ಗೆ ನೋಡಿ ಏನ್ ಅನ್ಸುತ್ತೆ ನನಗೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇದೇ ತರ ಕ್ರಿಕೆಟಿಂಗ್ ಅಪ್ಡೇಟ್ಗಳಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಿಮಗೆ ಎಂಡ್ ಮಾಡ್ತಾ ಇದೀನಿ ಗೈಸ್. ಬಾಯ್.